ವೃದ್ಧಾಪ್ಯದಲ್ಲಿ ಮನ್ನಣೆ ಬೇಕು ಅಂತ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಆ ಮನ್ನಣೆ ಏನು ಗೊತ್ತಾ? ಇದೇ ರೀತಿ ಹೊಸ ಬಟ್ಟೆ ಬಯಸ್ತಾರೆ, ಅವ್ರಿಗೆ ಬಾಯಿ ಬಿಟ್ಟು ಕೇಳಲ್ಲ. ಹಬ್ಬಕ್ಕೆ ಮನೆಯಲ್ಲೆಲ್ಲ ತಗೊಂಡು ಅವ್ರಿಗೆ ತಗೊಳ್ಳದೇ ಇದ್ರೆ ಅವ್ರಿಗೆ ನೋವಾಗುತ್ತೆ. ಹೀಗೆ ಆ ಮುದ್ದು ಅಂತಕ್ಕಂಥದ್ದು ಕೆಲವು ಕಡೆ ಮದ್ದಾಗುತ್ತೆ. ಉದಾಹರಣೆಗೆ ಅನಾರೋಗ್ಯದ ಸಂದರ್ಭ, ಆಮೇಲೆ ಮಾನಸಿಕ ಒತ್ತಡ ಇದ್ದಾಗ ಮಗ ಫೇಲ್ ಆಗಿ ಬಂದಿರ್ತಾನೆ, ಮಗ ಅಥವಾ ಮಗಳು ಯಾವುದೋ ಒಂದರಲ್ಲಿ ಸೋತು ಮನೆಗೆ ಬಂದಾಗ ಅಪ್ಪ ಅಮ್ಮ ಅವ್ರನ್ನ ಮುದ್ದು ಮಾಡಬೇಕು, ತಕ್ಷಣ ಅವ್ರನ್ನ ಅಪ್ಕೊಳ್ಬೇಕು. ಮತ್ತೊಂದು ಅವಕಾಶ ಇದೆ ಕಣಯ್ಯ, ಹೆದರ್ಕೋಬೇಡ. ಆ ಜೀವನ ಅನ್ನೋದು ಅನಂತ ವಿಪುಲ ಅವಕಾಶಗಳ ಸರಮಾಲೆ, ಹೆದರ್ಕೋಬೇಡ, ಬಾ, ಯೋಚನೆ ಮಾಡಬೇಡ, ಬಾ ಒಂದು ಸಿನಿಮಾಗೆ ಹೋಗೋಣ, ಬಾ ಒಂದು ಹೋಟ್ಲಿಗೆ ಹೋಗಿ ತಿಂಡಿ ತಿನ್ನೋಣ, ಬಾರೆ ಮಗು ಐಸ್ ಕ್ರೀಮ್ ತಿನ್ನೋಣ. ಈ ಥರ ಮುದ್ದು ಮಾಡ್ಬೇಕು ಆ ಕ್ಷಣದಲ್ಲಿ. ಆದರೆ ಮಾರನೇ ದಿನ ಹೇಳಬೇಕು, ನೋಡು ನೀನು ಯಾಕೆ ಸೋತೆ ಅನ್ನೋದಕ್ಕೆ ಕಾರಣಗಳನ್ನು ಪಟ್ಟಿ ಮಾಡು. ಹಾಗೆ ಪಟ್ಟಿ ಮಾಡಿ ಕಂಡ ಕಾರಣಗಳಿಗೆ ಪರಿಹಾರವನ್ನು ಕಂಡುಕೋ, ಆಗ ಯಶಸ್ಸು ನಿನ್ನದಾಗತ್ತೆ. ಆದ್ರೆ ಆ ಕ್ಷಣದಲ್ಲಿ, ಸೋತ ಕ್ಷಣದಲ್ಲಿ ಆ ವ್ಯಕ್ತಿಗೆ ಒತ್ತಾಸೆ ಬೇಕು, ಒತ್ತಡ ನಿವಾರಣೆ ಆಗ್ಬೇಕು. ಇದಲ್ಲದೆ ಇನ್ನೊಂಥರ ಮುದ್ದಿದೆ. ನಮ್ಮ ನಮ್ಮ ಬಾಲ್ಯಗಳಿಗೆ ಹೋಗೋಣ. ಇವಾಗ ನಮ್ಮ ಶಾ ನಾನಿವಾಗ ಐದನೇ ಕ್ಲಾಸು ಅಂತ ಇಟ್ಕೊಳ್ಳಿ. ಭಾಳ ತುಂಟ, ಮೇಷ್ಟ್ರ ಕೈಲಿ ಮೇಡಮ್ ಕೈಲಿ ದಿನ ಏಟ್ ತಿಂತಾ ಇರ್ತೀನಿ ಅಂತ ತಿಳ್ಕೊಳ್ಳಿ. ಆದರೆ ನನ್ನ ಬರ್ತ್ಡೇ ಅವತ್ತು ಯೂನಿಫಾರ್ಮಲ್ಲಿ ಹೋಗಲ್ಲ ನಾನು, ನಾನು ಕಲರ್ ಡ್ರೆಸ್ಸಲ್ಲಿ ಹೋಗ್ತೀನಿ. ಅವತ್ತು ಶಾಲೆಯಲ್ಲಿ ಯಾವ ಟೀಚರ್ಸು ನನಗೆ ಹೊಡೆಯಲ್ಲ, ನನ್ನ ಹೋಮ್ವರ್ಕ್ ಮಾಡಿಲ್ಲದೆ ಇದ್ದರೂ ಹೊಡೆಯಲ್ಲ, ನನಗೆ ಟೆಸ್ಟಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದ್ದರೂ ಹೊಡೆಯಲ್ಲ. ನಾನು ಎಲ್ರಿಗೂ ಚಾಕ್ಲೇಟ್ ಕೊಡ್ತೀನಿ, ಎಲ್ಲರೂ ನನಗೆ ವಿಶ್ ಮಾಡ್ತಾರೆ, ಹ್ಯಾಪಿ ಬರ್ತ್ಡೇ ಟು you ಹೇಳ್ತಾರೆ, ಪ್ರೇಯರ್ ಹಾಲಲ್ಲಿ ನನ್ನ ಹೆಸರು ಅನೌನ್ಸ್ ಮಾಡ್ತಾರೆ. ಇದು ಸಂಭ್ರಮದ ಮುದ್ದು, ಸಂಭ್ರಮದ ಮುದ್ದು. ಶ ಈಗ ಕಾಲೇಜಲ್ಲಿ ಒಳ್ಳೆ dance ಮಾಡೋ ಹುಡುಗ ಇರ್ತಾನೆ, ಒಳ್ಳೆ ಹಾಡು ಹೇಳೋರು ಇರ್ತಾರೆ. ಅವರು ಸ್ಟೇಜ್ ಮೇಲೆ ಹೋಗಿ ಬಂದ್ರೆ ಅವನ ಫ್ರೆಂಡ್ಸ್ ಎಲ್ಲ ಏನು ಅವನ್ನ ಅಪ್ಕೊಂಡು ಕುಣಿದಾಡಿ, ಅದು ಸಂಭ್ರಮದ ಮುದ್ದು. ಮದುವೆ ದಿನ ವರ ವಧು ಅವರು ಕೇಂದ್ರ ಬಿಂದುಗಳು, ಅವ್ರನ್ನ ಮುದ್ದು ಮಾಡ್ತಾರೆ ಎಲ್ಲರೂ. ಅವ್ರಿಗೆ ವಿಶೇಷ ಉಪಚಾರಗಳು, ಚಪ್ಪಲಿ ತಂದು ಕೊಡೋದೇನು, ಕೊಡೆ ಹಿಡಿಯೋದೇನು, ಒಂದು ದಿನ ಅವೆಲ್ಲ ನಡೆಯುತ್ತೆ. ಇದು ಸಂಭ್ರಮದ ಮುದ್ದು, ಸೆಲೆಬ್ ಸೆಲೆಬ್ರೇಷನ್ ಅಥವಾ ಒಂದು ಸೆಲೆಬ್ರೇಟರಿ ಪ್ಯಾಂಪರಿಂಗ್, ಇಂಗ್ಲೀಷಲ್ಲಿ ಹೇಳೋದಾದ್ರೆ ಸೆಲೆಬ್ರೇಟರಿ ಪ್ಯಾಂಪರಿಂಗ್. ಇಲ್ಲೊಂದು ಅಪಾಯ ಇದೆ ರೀ, ಇಲ್ಲೂ ಕೂಡ ಅತೀ ಮುದ್ದು ಅಪಾಯ. ವರೋಪಚಾರ ಜಾಸ್ತಿ ಮಾಡಿಬಿಟ್ರೆ ಅವನು ವರದಕ್ಷಿಣೆ ಕೇಳ್ಬಿಡ್ತಾನೆ, ಹುಷಾರಾಗಿರಿ. ಸುಮ್ಮನೆ ತಮಾಷೆಗೆ ಹೇಳಿದೆ. ಈ ಅದು ಕಾನೂನಿಗೆ ವಿರುದ್ಧ. ನೀವು ಯಾವುದು ವರದಕ್ಷಿಣೆ ಅವೆಲ್ಲ ಬೇಡ ಇಲ್ಲಿ, ಸಾಂದರ್ಭಿಕವಾಗಿ ಹೇಳಿದೆ.
ಈ ಸೆಲೆಬ್ರೇಟರಿ ಸೆಲೆಬ್ರೇಟರಿ ಪ್ಯಾಂಪರಿಂಗ್ ಇದೆಯಲ್ಲ, ಇದು ಯಾವ ರೀತಿ ಅಪಾಯವನ್ನು ಮಾಡುತ್ತೆ? ಸೆಲೆಬ್ರೇಟೆಡ್ ಪರ್ಸನಾಲಿಟೀಸ್, ಸೆಲೆಬ್ರಿಟೀಸ್ ಅವ್ರಿಗೆ ಪ್ಯಾಂಪರಿಂಗ್ ಆದಾಗ ನೋಡಿ, ಮಗು ಅತಿ ಮುದ್ದು ಮಾಡಿದಾಗ ಅದು ಹಾಳಾಗುತ್ತೆ, ಮೊಂಡುತನ ಹಿಡಿಯತ್ತೆ, ಹೇಳಿದ ಮಾತು ಕೇಳಲ್ಲ, ತನ್ನ ಗೊತ್ತು ಗುರುಗಳನ್ನ ಸರಿಯಾಗಿ ಇಟ್ಕೊಳ್ಳಲ್ಲ. ಸೆಲೆಬ್ರಿಟೀಸ್ಗೆ ಓವರ್ ಪ್ಯಾಂಪರಿಂಗ್ ಆದ್ರೆ ಏನಾಗುತ್ತೆ? ನಾವು ಸುತ್ತಮುತ್ತ ನೋಡ್ತಾ ಇದ್ದೀವಿ ಇವತ್ತು ಜಗತ್ತಿನಲ್ಲಿ ಏನ್ ನಡೀತಾ ಇದೆ ಅಂತ. ಮೈಕೆಲ್ ಜಾಕ್ಸನ್ನಿಂದ ಮೊದಲುಗೊಂಡು ಇವತ್ತಿನವರೆಗೂ ಎಲ್ಲ ಸೆಲೆಬ್ರಿಟಿಗಳ ಬದುಕನ್ನು ನಾವು ಗಮನಿಸಿದಾಗ ಯಾರು ಅತ್ಯುನ್ನತ ಸ್ಥಿತಿಯನ್ನು ತಲುಪಿಯೂ ಕೂಡ ಸ್ಥಿಮಿತವನ್ನ ಕಾಪಾಡಿಕೊಂಡ್ರೋ ಅವರು ನಿಜವಾಗ್ಲೂ ಜೀವನದಲ್ಲಿ ಕೊನೆಯವರೆಗೂ ಯಶಸ್ವಿಗಳಾಗ್ತಾರೆ. ಇಲ್ಲದೇ ಇದ್ರೆ ಯಾವುದೋ ಒಂದು ಹಂತದಲ್ಲಿ ಅದು ನೆತ್ತಿಗೇರಿ ತಪ್ಪುಗಳನ್ನು ಮಾಡಿ ದಂಡನೆಗೆ ಒಳಗಾಗ್ತಾರೆ. ಕಾನೂನಿನ ಕೈ ಸಿಕ್ಕದೆ ತಪ್ಪಿಸ್ಕೊಳ್ಳೋರು ಕೆಲವರು ಇರಬಹುದು, ಆದ್ರೆ ಕರ್ಮದ ಕೈಯಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಈ ಸೆಲೆಬ್ರಿಟಿ ಮುದ್ದಿದೆಯಲ್ಲ, ತುಂಬಾ ಅಪಾಯ. ಈ ನಿಟ್ಟಿನಲ್ಲಿ ನಾವು ನೆನೆಸ್ಕೊಳ್ಬೇಕಾದಂಥ ಅನೇಕ ಮಹನೀಯರಿದ್ದಾರೆ. ಸಾಹಿತಿಗಳಿರ್ಬೋದು, ಕಲಾವಿದರಿರ್ಬೋದು. ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಸಿಕ್ಕಂಥ ಮನ್ನಣೆ Kannada ದ ಯಾವ ನಟನಿಗೆ ಸಿಕ್ಕಿದೆ? ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ, ಅವರ ಶೈಲಿ, ಅವರ ಸಮಾಜ ಸಮಾಜೋಪಕಾರದ ಚಿಂತನೆ ಇವೆಲ್ಲ ಕಡಿಮೆ ಆಗ್ತಾ ಬಂದದ್ದನ್ನು ನಾವು ನೋಡಬಹುದು. Anybody can be a celebrity, but can you maintain the quality of being a good human being? ಒಬ್ಬ ಒಳ್ಳೆಯ ಮನುಷ್ಯನಾಗಿ ನಮ್ಮತನವನ್ನು ನಾವು ಕಾಪಾಡ್ಕೊಳ್ಳೋಕೆ ಸಾಧ್ಯವಾ ಆ ಎತ್ತರವನ್ನು ಮುಟ್ಟಿ? ಈ ಸಂದರ್ಭದಲ್ಲಿ ಈ ಮುದ್ದು ಅನ್ನೋದನ್ನ ನಿಯಂತ್ರಿಸ್ಕೊಳ್ಳುವಂಥ ವ್ಯಕ್ತಿತ್ವಗಳ ಹೇಗಿರುತ್ತೆ ಅಂತ ಎರಡು ಆಧ್ಯಾತ್ಮಿಕ ಉದಾಹರಣೆಗಳನ್ನ ನಿಮ್ಮ ಮುಂದೆ ಕೊಡ್ತೇನೆ. ಒಂದು, Swami Vivekananda ರು ಜಗತ್ ಪ್ರಸಿದ್ಧರಾಗೋದ್ರು. ಅವರ ಅವರ ಬಗ್ಗೆ ಅಮೆರಿಕದ ಎಲ್ಲ ಪತ್ರಿಕೆಗಳು ಹುಚ್ಚೆದ್ದು ವರದಿ ಮಾಡ್ತಾ ಇದ್ದಾವೆ. The social lion of the day is Vivekananda. ವಿವೇಕಾನಂದರ ಭಾಷಣ ಇದೆ ಅಂತಂದ್ರೆ ಆ ಹಾಲೊಳಗೆ ಅವ್ರಿಗೆ ಎಂಟ್ರಾಗಕ್ಕೆ ಕಷ್ಟ ಆಗುವಷ್ಟು ಜನಸಂದಣಿ ಸೇರ್ತಾ ಇದೆ. ಹಾ, ಎಂಥ ಸೆಲೆಬ್ರಿಟಿ ಎಲ್ಲರೂ ಅಲ್ಲಿ ವೆಸ್ಟರ್ನ್ ಇದ್ರ ಪ್ರಕಾರ, culture ಪ್ರಕಾರ ಒಬ್ಬ ಪ್ರವಾದಿ, ಒಬ್ಬ ಕ್ರಿಸ್ತ ಅಲ್ಲಿ ಕಾಲಿಟ್ರೆ ಅವರ ನೆಲಕ್ಕೆ ಅವರು ಗೌರವ ಸೂಚಿಸೋದು ಹೇಗೆ ಅಂದ್ರೆ ಟು ಕಿಸ್ the hem, ಅಂದ್ರೆ ಅವರ ಬಟ್ಟೆ ಏನ್ ಹಾಕೊಂಡಿರ್ತಾರೆ ಅದರ ಪಾದದ ಅಂಚನ್ನ ಅವರು ಕೈಯಲ್ಲಿ ತಗೊಂಡು ಚುಂಬಿಸ್ತಾರೆ. ಅದು ಗೌರವವನ್ನ ಸೂಚಿಸುವಂತ ಕ್ರಿಯೆ. ವಿವೇಕಾನಂದರು ಭಾಷಣ ಮುಗಿಸಿ ಸ್ಟೇಜಿಂದ ಇಳಿತಿದ್ದಾಗೆ ಜನ ಧಾವಿಸಿ ಬರ್ತಾರೆ ಅವರ ಬಟ್ಟೆಯ ಅಂಚನ್ನ ಮುಟ್ಟೋದಕ್ಕೆ, ಅದನ್ನ ಕಣ್ಗೊತ್ಕೊಳ್ಳಕ್ಕೆ, ಮುತ್ಕೊಳ್ಳಕ್ಕೆ. ಎಂಥ ಸೆಲೆಬ್ರಿಟಿ ಸ್ಟೇಟಸ್. ಆದರೆ ಅವರ ಮನಸ್ಥಿತಿ ಏನಿತ್ತು ಅಂತ ಒಬ್ಬ ಮಹಾತಾಯಿ ರೆಕಾರ್ಡ್ ಮಾಡ್ತಾರೆ.
ಲಿಯಾನ್ ದಂಪತಿಗಳಲ್ಲಿ ಆ ಮಹಿಳೆ ಹೇಳ್ತಾಳೆ, ಒಂದು ದಿನ ಅವರು, ನಾನು ಅವ್ರ ಕೋಣೆಯಲ್ಲಿ, ಅಂದರೆ it's an open ಇದಲ್ವಾ, ದೊಡ್ಡ ಹಾಲು ಮನೆ, ಆ ಹಾಲಲ್ಲಿ ದೊಡ್ಡ ಕನ್ನಡಿ ಇರುತ್ತೆ. ವಿವೇಕಾನಂದರು ಈ ಕಡೆಯಿಂದ ನಡ್ಕೊಂಬರೋದು, ಆ ಕನ್ನಡಿ ಮುಂದೆ ನಿಂತ್ಕೊಳ್ಳೋದು, ಮತ್ತೆ ವಾಪಸ್ ಆ ಕಡೆಗೆ ಹೋಗೋದು, ಮತ್ತೆ ಹೀಗೆ ನಡ್ಕೊಂಬರೋದು, ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೊಳ್ಳೋದು ತನ್ನಂತಾನು, ಮತ್ತೆ ಆ ಕಡೆ ನಡ್ಕೊಂಡು ಹೋಗೋದು. ಈ ಥರ ಒಂದು ಐದಾರು ಸಲ ಮಾಡ್ತಾ ಇರ್ತಾರೆ. ಆವಾಗ ಇವಳು ಆ ಟೈಮಲ್ಲಿ ಒಳಗೆ ಹೋಗ್ತಾಳೆ. ಒಳಗೆ ಹೋದಾಗ ಇವಳ ಕಡೆ ತಿರುಗಿ ಹೇಳ್ತಾರೆ, do you know I am trying to see how I am, how I look myself, but as soon as I turn away from the mirror I forget my body. ನಾನು ನಾನು ಹೇಗಿದ್ದೀನಿ, ನನ್ನ ಸ್ವರೂಪ ಏನು ಅಂತ ನೋಡ್ಕೊಳ್ಳೋಕ್ಕೆ ಕನ್ನಡಿ ಮುಂದೆ ನಿಂತ್ಕೊಳ್ತಾ ಇದ್ದೀನಿ ತಾಯಿ. ಆದರೆ ಕನ್ನಡಿಯಿಂದ ಇತ್ತ ಕಡೆ ತಿರುಗ್ತಿದ್ದಾಗೆ ನಾನು ಹೇಗಿದ್ದೀನಿ ಅನ್ನೋದು ನಂಗೆ ಮರ್ತೋಗತ್ತೆ. ನೋಡಿ, ಇದು ಹೇಗಿದೆ ಸೆಲೆಬ್ರಿಟಿ ಸ್ಟೇಟಸ್. ಆ ಮುದ್ದು ಅವ್ರ ತಲೆಗೆ ಹೋಗ್ಲೇ ಇಲ್ಲ, ಮುದ್ದೆಲ್ಲ ಹೃದಯದಲ್ಲಿತ್ತು. ಅದನ್ನು ಅವರು ಇಡೀ ಜಗತ್ತಿಗೆ ಕೊಡುವ ಬುದ್ಧನಂತೆ ಕೆಲಸ ಮಾಡಿದ್ರು. ಆ ಇಂಟಲೆಕ್ಟನ್ನ ಹಂಚಿದ್ರು. ಒಂದು ಉದಾಹರಣೆ. ಎರಡನೇ ಉದಾಹರಣೆ, ಇಡೀ ಜಗತ್ತು ಕಂಡಂತಹ ಆಧುನಿಕ ಕಾಲದ ಪರಮಹಂಸ ಶ್ರೀರಾಮಕೃಷ್ಣ ಪರಮಹಂಸರು. ಅವರನ್ನ ದೇವಮಾನವ ಅವತಾರ ಅಂತೆಲ್ಲ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ತುಂಬಾ ಜನ ಆರಾಧಿಸ್ತಾ ಇದ್ದಾರೆ. ಆರಾಧನೆ ಕೂಡ ಒಂದು ಬಗೆಯ ಮುದ್ದೆ. ಆದ್ರೆ ಯಾವ ಸಭೆಯಲ್ಲಿ ಶ್ರೀರಾಮಕೃಷ್ಣರನ್ನ ಅವತಾರ ಪುರುಷ ಅಂತ ಆ ಇದು ಮಾಡ್ತಾ ಇದ್ದಾರೆ, ಅನೌನ್ಸ್ ಮಾಡ್ತಾ ಇದ್ದಾರೆ, ಆ ಸಭೆಯಲ್ಲಿ ಒಂದು ಮೂಲೆಯಲ್ಲಿ ಶ್ರೀರಾಮಕೃಷ್ಣರು ಒಂದು ಟಾಲ್ ಕೊನೆಗೆ ಪುರಿ ಪುರಿಯನ್ನು ಕಟ್ಕೊಂಡು ತಿನ್ಕೊಂಡು ಕೇಳಿಸ್ಕೊಳ್ತಾ ಇದ್ದಾರೆ ಚರ್ಚೆ. ಕೊನೆಗೆ ಅವ್ರ ಅವತಾರ ಅಂತೆಲ್ಲ ಡಿಕ್ಲೇರ್ ಮಾಡಿದ್ಮೇಲೆ ಎಷ್ಟು ದೊಡ್ಡ ದೊಡ್ಡ ಪಂಡಿತರೆಲ್ಲ ಸೇರಿರ್ತಾರೆ ಆಗಿನ ಕಾಲದವರು, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತದ ಎಲ್ಲ ಪಂಡಿತರು ಸೇರಿರ್ತಾರೆ. ವೈಷ್ಣವ, ಶಾಕ್ತ, ಶೈವ ಸಂಪ್ರದಾಯದ ದಿಗ್ಗಜರು ಅವರೆಲ್ಲ ಸೇರಿ ಇವ್ರನ್ನ ಅವತಾರ ಅಂತ ಡಿಕ್ಲೇರ್ ಮಾಡಿದಾಗ ಇವರ ಭಾವ ಏನಿತ್ತು, ಇವ್ರ ಡೈಲಾಗ್ ತಕ್ಷಣ ಏನ್ ಹೇಳ್ತಾರೆ ಗೊತ್ತಾ? ಸದ್ಯ ಹುಚ್ಚ ಅಂತ ಆಗ್ಲಿಲ್ವಲ್ಲ ಅಂತ.